ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಗದಗ ಬೆಟಗೇರಿ ಸ್ಪೆಷಲ್ ಚಟ್ನಿ ಮಾಡಿ ತೋರಿಸ್ತೇನೆ. ನಾನು ಬೆಟಗೇರಿ ಚಟ್ನಿ ನೋಡಿರಿ, ಇವತ್ತಿಗೂ ಹಳ್ಳಿಗಳಾಗ ಸಣ್ಣ ಸಣ್ಣ ಚಾದಂಗಡಿಯೊಳಗೆ ಪುರಿ ಜೊತೆಗೆ ಈ ಚಟ್ನಿನೇ ಮಾಡಿಕೊಡ್ತಾರೆ. ಸೂಪರ್ ಕಾಂಬಿನೇಷನ್ ಪುರಿಗಿದು. ಒಂದು ಸಲ ಟ್ರೈ ಮಾಡಿರಿ ನೀವು. ನೋಡಿರಿ ಏನು ಸೂಪರಾಗಿ ಬಂದೈತಿ. ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ಬೆಟಗೇರಿ ಚಟ್ನಿ ಮತ್ತು ಗೋಧಿ ಹಿಟ್ಟಿನ ಪೂರಿ. ಈಗ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ತೊಗೊಂಡು ಸಣ್ಣ ಬೌಲ್ ಎರಡು ಬೌಲ್ ಗೋಧಿ ಹಿಟ್ಟು ಹಾಕೋತೀನಿ. ನಾ ಪ್ಯೂರ್ ಗೋಧಿ ಹಿಟ್ಟಲಿಂದ ನಾ ಪುರಿ ಮಾಡೋದು ನಮ್ಮ ಮನೆಯೊಳಗೆ, ಮೈದಾ ಹಿಟ್ಟಲ್ಲೇ ಮಾಡಲ್ಲ. ನೋಡಿರಿ, ಎರಡು ಬೌಲ್ ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ ಹಾಕಬೇಕಿಲ್ಲೇ, ಒಳ್ಳೆ ಕಲರ್ ಬರೋಕೆ ಅದು ಸ್ಕಿಪ್ ಆಗೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಒಂದು ಸ್ಪೂನ್ ಸಕ್ಕರೆ ಹಾಕ್ರಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಸ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬೇಕು. ಸ್ಮೂತಾಗಿರ್ಬೇಕು ಹಿಟ್ಟು, ಭಾಳ ಗಟ್ಟಿಯಾಗಿರಬಾರ್ದು. ನೋಡಿರಿ ಈ ಥರ ಈ ಥರ ಸ್ಮೂತ್ ಇರಬೇಕು. ಬರೀ ಉಪ್ಪು ಸಕ್ಕರೆ ನೀರು ಹಾಕಿ ಕಲಸಿ ಇಟ್ಬಿಡ್ಬೇಕು. ಇದು ಒಂದು ಕಾಲು ಗಂಟೆ ನೆನೆಲಿ. ಅಲ್ಲಿವರೆಗೆ ಬೆಟಗೇರಿ ಚಟ್ನಿ ಮಾಡೋಣ. ಪೂರಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಇದೇ ಚಟ್ನಿ ನೋಡಿರಿ, ಸೂಪರಾಗಿರ್ತತಿ. ಗದಗ ಬೆಟಗೇರಿ ಒಳಗಿದು ಮಾಡೋಂಥ ಚಟ್ನಿ ಭಾರಿ ಫೇಮಸ್ ರೀ, ಅಷ್ಟ ರುಚಿಯಾಗಿರ್ತತಿ. ಈಗ ಅರ್ಧ ಬೌಲ್ ಹುರ್ಗಡ್ಲಿ ತೊಗೊಂಡು ನಾವು ಪುಟಾಣಿ ಅಂತೀವಲ್ಲ ತೊಗೊಂಡೀನಿ. ನೈಸ್ ಪೌಡ್ರ್ ಮಾಡೋಣ. ಇದನ್ನು ನೈಸ್ ಪೌಡ್ರ್ ಮಾಡಿದ ನಂತರನೂ ಇದನ್ನ ಸೋಸ್ಕೋಬೇಕಾಕತಿ. ಒಂದೊಂದೇ ಸಣ್ಣಕ್ಕೆ ರವಾದಂಗೆ ಹಳಕಿರ್ತಾವೆ, ಸೋಸ್ಕೊಳೋಣ. ನೋಡಿರಿ, ಸೋಸ್ಕೊಂಡ ನಂತರ ಈ ಥರ ಬರ್ತತಲ್ಲ, ಇದು ಬಾಯೊಳಗೆ ಸರಿ ಅನ್ಸಂಗಿಲ್ಲ, ತೆಗೆದು ಬಿಡಬೇಕು. ನೋಡಿರಿ ಎಷ್ಟು ನೈಸ್ ಆಗೈತಿ ಈಗ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ನಂತರ ಒಂದು ಸ್ಪೂನ್ ಸಕ್ಕರೆ ಹಾಕ್ಬೇಕ್ರಿ, ಇಂಪಾರ್ಟೆಂಟ್, ಸಕ್ಕರೆ ಮರಿಬಾರ್ದು. ಒಂದು ಸ್ಪೂನ್ ಸಕ್ಕರೆ ಹಾಕಬೇಕು. ಆನಂತರ ಇನ್ನೊಂದು ದೊಡ್ಡ ಬೌಲ್ ತೊಗೊಂಡು ನೋಡಿರಿ, ಈ ಬೌಲ್ಗೆ ಒಂದು ಸಣ್ಣ ಬೌಲಿಲೆ ಒಂದು ಬೌಲ್ ಮೊಸರು ತೊಗೊಳೋಣ. ಮೊಸರು ಹುಳಿ ಇರಬಾರ್ದು, ನೆನಪಿರಲಿ. ಸ್ವಲ್ಪ ಅರ್ಧ ಬೌಲ್ ನೀರು ಹಾಕೋಣ. ಒಂದು ಬೌಲ್ ಮೊಸರು, ಅರ್ಧ ಬೌಲ್ ನೀರು ಹಾಕೋಣ. ಇದನ್ನು ಚೆಂದಾಗಿ ಬೀಟ್ ಮಾಡೋಣ. ಮೇಲೆ ನೊರೆ ಬರೋವರೆಗೆ ಇದನ್ನು ಕಡಿಯೋಣ. ನೋಡಿರಿ, ಮೇಲೆ ಬಬಲ್ಸ್ ಬರ್ತಾವಲ್ಲ, ಅಲ್ಲಿವರೆಗೆ ಇದನ್ನು ಕಡಿಬೇಕು. ಚೆಂದಾಗಿ ಮಿಕ್ಸ್ ಆಕತಿ. ಆ ನಂತರ ಈ ಪುಟಾಣಿ ಪುಡಿ, ಸಕ್ಕರೆ, ಉಪ್ಪು ಹಾಕಿರ್ತೇವಲ್ಲ, ಇದನ್ನು ಇದ್ರಾಗ ಮಿಕ್ಸ್ ಮಾಡೋಣ. ಎರಡೂ ಚೆಂದಾಗಿ ಮಿಕ್ಸ್ ಮಾಡಬೇಕು. ಗಂಟು ಆಗದೇ ಇಲ್ಲದು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕನ್ಸಿಸ್ಟೆನ್ಸಿ ದಪ್ಪ ಇರಬಾರ್ದು, ತೆಳ್ಳಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ತೋರಿಸ್ತೇನೆ ಮುಂದೆ. ಒಂದು ಸಲ ಟ್ರೈ ಮಾಡಿರಿ, ಈಸಿ ಐತಿ, ಕಷ್ಟದ್ದೇನಿಲ್ಲ. ನೋಡಿರಿ, ಈ ಥರ ಚೆಂದ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ದಪ್ಪ ಅನ್ಸಕತ್ತೈತಿ. ಇದೇ ಸ್ಪೂನ್ಲೆ ಒಂದು ಸ್ಪೂನ್ ನೀರು ಹಾಕೋಣ ಇದಕ್ಕೆ. ಸ್ವಲ್ಪ ದಪ್ಪ ಜಾಸ್ತಿ ಆಗೈತಿ. ಒಂದು ಸ್ಪೂನ್ ನೀರು ಮಿಕ್ಸ್ ಮಾಡೋಣ. ಚೆಂದಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಬೇಕ್ರಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾಯ್ಲಿ ಸಾಸ್ವೆ ಹಾಕೋನು. ಸಾಸ್ವೆ ಸಿಡಿದ ಮೇಲೆ ಒಂದು ಕಾಲು ಸ್ಪೂನ್ ಜೀರಿಗೆ ಹಾಕೋನು. ಸಾಸ್ವೆ ಪೂರ್ತಿ ಸಿಡಿಬೇಕ್ರಿ, ಅವು ಹಸಿ ಇದ್ರೆ ವಿಷ ಆಗ್ತತಿ. ಪೂರ್ತಿ ಸಾಸ್ವೆ ಸಿಡಿದ ನಂತರ ಕಾಲು ಸ್ಪೂನು ಜೀರಿಗೆ ಹಾಕೋನು. ಎರಡು ಕಡ್ಡಿ ಕರಿಬೇವು ಹಾಕೋನು. ಎರಡು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿ ಹಾಕೋನು. ಅವು ಸ್ವಲ್ಪ ಫ್ರೈ ಆಗಲಿ. ಒಂದು ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿದಂಥದ್ದು ಹಾಕೋಣ. ಇದನ್ನು ಹಸಿ ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಇದನ್ನ ಫ್ರೈ ಮಾಡಬೇಕು. ಉಪ್ಪು ನೋಡಿರಿ, ಚಿಟಿಕಿ ಹಾಕೋನು. ಈಗಾಗಲೇ ಅಲ್ಲಿ ಮಿಕ್ಸರ್ಗೆ ಉಪ್ಪು ಹಾಕಿವಿ. ಚಿಟಿಕಿ ಉಪ್ಪು, ಚಿಟಿಕಿ ಅರಿಶಿನ ಹಾಕಿ ಫ್ರೈ ಮಾಡೋಣ.
ಇದು ಚೆಂದಾಗಿ ಫ್ರೈ ಆದ ನಂತರ ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು, ಲೈಟಾಗಿ ಸೈಡಿಗೆ ಎತ್ತಿಟ್ಬಿಡೋಣ. ಇದು ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ನಂತರ ಈ ಒಗ್ಗರಣೆನ ಈ ಮಿಕ್ಸರ್ಗೆ ಕೂಡಿಸ್ಬೇಕು. ಈಗ ಒಗ್ಗರಣೆ ತಣ್ಣಗಾಗೈತೆ ನೋಡಿರಿ, ಪೂರ್ತಿ ಮಿಕ್ಸ್ ಮಾಡೋಣ. ಏನು ಟೇಸ್ಟ್ ಆಗಿರ್ತದಂತೀರಿ ಇದು ಪುರಿ ಜೊತೆಗೆ, ಒಳ್ಳೆ ಕಾಂಬಿನೇಷನು. ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತ ಇರ್ತೈತಿ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಿಮ್ಮದು ದುಡ್ಡೇನು ಖರ್ಚಾಗಲ್ಲ, ನಮ್ಮ ಚಾನಲ್ಗೆ ಹೆಲ್ಪ್ ಮಾಡ್ದಂಗೆ ಆಕತಿ, ಸಪೋರ್ಟ್ ಮಾಡ್ದಂಗೆ ಆಕತಿ. ಹೊಸ ಹೊಸ ರೆಸಿಪಿ ಮಾಡೋಕೆ ನಿಮ್ಮೆಲ್ಲರ ಹೆಲ್ಪು ಮತ್ತು ಸಪೋರ್ಟು ಬೇಕು. ನೋಡಿರಿ, ರೆಡಿ ಆಯಿತು ನಮ್ಮದು ಗದಗ ಬೆಟಗೇರಿ ಸ್ಪೆಷಲ್ ಬೆಟಗೇರಿ ಚಟ್ನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟೇನಿ, ಪೂರಿ ಮಾಡಿ ತೋರಿಸ್ತೀನಿ. ಗೋಧಿ ಹಿಟ್ಟಿನ ಪೂರಿ. ಸ್ವಲ್ಪ ಮಣಿಗೆ ಎಣ್ಣೆ ಹಚ್ಕೊಂಡು ಚಲೋತ್ನಂಗೆ ಮಿದ್ಕೊಳನು, ನಾದ್ಕೊಳನು. ಇದು ಎಷ್ಟು ಚೆನ್ನಾಗಿ ನಾದ್ತೀರಿ ಅಷ್ಟು ಚೆನ್ನಾಗಿ ಪೂರಿ ಚಪಾತಿ ಬರ್ತಾವು. ಹಿಟ್ಟನ್ನು ಒಂದು ಕಾಲು ಗಂಟೆ ನೆಂದೈತಿ, ಸ್ಮೂತ್ ಆಗೈತಿ, ಚೆನ್ನಾಗಿ ನಾದ್ಕೊಂಡು ಪೂರಿ ಮಾಡೋಣ. ಇಲ್ಲಿ ಹಿಟ್ಟು ಹಚ್ಚಂಗಿಲ್ಲ, ಹಿಟ್ಟು ಹಚ್ಚಿದ್ರೆ ಎಣ್ಣೆ ಹಾಳಾಗ್ತತಿ, ಎಣ್ಣೆಲ್ಲ ಹಿಟ್ಟಿಟ್ಟಾಗ್ತತಿ. ಆಯಿಲ್ ಹಚ್ಚಿ ನಾನು ಪೂರಿನ ಲಟ್ಟಿಸ್ತೇನೆ. ಈಗ ನೋಡಿರಿ, ಎರಡು ಪೂರಿ ಲಟ್ಟಿಸಿ ಬೇಯಿಸಿ ನಿಮ್ಗೆ ತೋರಿಸ್ತೇನೆ. ಸ್ವಲ್ಪ ಆಯಿಲ್ ಹಚ್ಕೊಂಡು ಲಟ್ಸೋಣ. ಮೀಡಿಯಮ್ ಸೈಜ್ಗೆ ಪೂರಿನ ಲಟ್ಟಿಸ್ಕೋಬೇಕು. ಅತಿ ದೊಡ್ಡವಾದ್ರೆ ಅತಿ ಚಿಕ್ಕವಾದರೆ ಸರಿಯಾಗಲ್ಲ, ಮೀಡಿಯಮ್ ಸೈಜಿನ ಪೂರಿ ಇರಲಿ. ನೋಡಿರಿ, ದಪ್ಪಲ್ಲ ತೆಳ್ಳಗಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ಇಲ್ಲಿ ಲಟ್ಸೋವಾಗ ರೌಂಡಾಗಿ ಬರಲಿಲ್ಲ ಅಂತ ಯೋಚನೆ ಮಾಡಬೇಡ್ರಿ, ಆಕಾರ ಮುಖ್ಯ ಅಲ್ಲ, ರುಚಿ ಮುಖ್ಯ. ನೋಡಿರಿ, ಕಾದಂಥ ಎಣ್ಣೆಯೊಳಗೆ ಪುರಿ ಹಾಕಿನಿ, ಎಷ್ಟು ಚಂದ ಉಬ್ಬುತ್ತದ ನೋಡಿರಿ, ಫುಲ್ಲು ಉಬ್ಬಿ ಬಂದ್ಬಿಡ್ತಾವು.
ಹಳೆಯ ರೆಸಿಪಿಗಳು ಚೆನ್ನಾಗಿರ್ತಾವು, ಆರೋಗ್ಯಕರವಾಗಿರ್ತಾವೆ, ರುಚಿನೂ ಇರ್ತಾವು. ಆ ಬೆಟಗೇರಿ ಚಟ್ನಿ ಒಂದು ಸಲ ಟ್ರೈ ಮಾಡಿರಿ, ನೀವು ರುಚಿ ನೋಡಿ ಕಮೆಂಟ್ ಹಾಕ್ರಿ. ಈಗ ನೋಡಿರಿ ಇನ್ನೊಂದು ಪೂರಿ ಬೇಯಿಸ್ತಾನೆ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿರಿ. ಸಕ್ಕರೆ ಹಾಕೋದು ಮರಿಬೇಡ್ರಿ, ಕಲರ್ ಚೆನ್ನಾಗಿ ಬರ್ತಾವು, ಟೇಸ್ಟೂ ಕೂಡ ಹಿಟ್ಟು ಕಲಸೋವಾಗ. ನೋಡಿರಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ಈಗ. ಪೂರಿ ಗದಗ ಬೆಟಗೇರಿ ಚಟ್ನಿ ರೆಡಿಯಾಗೈತಿ ನೋಡಿರಿ. ಏನು ಸೂಪರಾಗಿ ಬಂದಾವೆ ನೋಡಿರಿ, ಆಯಿಲ್ ಹಿಡ್ದಿಲ್ಲ, ಸ್ಮೂತಾಗಿ ಅವು ಪೂರಿ. ಒಳ್ಳೆ ಚಟ್ನಿ ಜೊತೆಗೆ ಕಾಂಬಿನೇಷನ್ ಗೋಧಿ ಹಿಟ್ಟಿನ ಪೂರಿ, ಗದಗ ಬೆಟಗೇರಿ ಚಟ್ನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.